ಫಸ್ಟ್ ತೊಗೊಂಡಿರೋ ಗಾಡಿಗಳೇ ಹಾಗೆ ಅಂತ ಅನ್ಸುತ್ತೆ, ತುಂಬ ಎಮೋಷನಲ್ ಆಗಿ ತುಂಬ ಇದಾಗಿ ಟಚ್ ಆಗಿಬಿಟ್ಟಿರುತ್ತೆ.
ಪ್ಲೀಸ್ ಅಮ್ಮ, ಈ ಈ ಕಾರ್ ಬೇಕು, ನೀವೆತ್ತಿತ್ತಾಗ್ಬೇಕು.
ಆಯಿತು, ಓಕೆ.
ನೆಲ್ ಮಾಡ್ಬೇಡ ಪ್ಲೀಸ್.
ನಾವು ಅಂತ ಕಾಣಿಸ್ತಾ ಇದೀವ? ಗಾಡಿ ತೆಗ್ದ್ಯಾ?
ಸುಂದರ ಈ ಲೋಕ ನೀವಿರಲು.
Hello, hi, welcome welcome back to my YouTube channel. ಇವತ್ತು ನಾವು ಏನು ಒಮ್ನಿ ಕಾರ್ನ ತೊಗೊಂಡಿದ್ವಿ, ಆ ಕಾರನ್ನು ಇವತ್ತು ಬೇರೆಯವರಿಗೆ ಕೊಟ್ಬಿಡ್ತಾ ಇದ್ವಿ. ಸೊ ಹಾಗಾಗಿ ಒಂದು ಲಾಸ್ಟ್ ರೌಂಡ್ ಹೋಗಿದ್ದು ಬರೋಣ ಅಂತ ಹೇಳಿಬಿಟ್ಟು ನಾನೇ ಈ ಕಾರ್ನ ಡ್ರೈವ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು ಈ ಕಾರ್. ಯಾವುದೇ ಒಂದು ಕಂಡೀಷನಲ್ಲಿರ್ಬೋದು, ಮತ್ತು ನಾವು ಜಾಸ್ತಿ ತೆಗಿತಾ ಇರಲಿಲ್ಲ ಈ ಒಂದು ಕಾರನ್ನು, ಹಾಗಾಗಿ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಕಾರು, ನಮಗೆ ಯಾವತ್ತೂ ಎಲ್ಲೂ ಸ್ವಲ್ಪ ಕೂಡ ಏನು ಪ್ರಾಬ್ಲಮ್ ಮಾಡಿರಲಿಲ್ಲ ಕಾರು, ಚೆನ್ನಾಗಿತ್ತಿದ್ದು. ಇದು ಒಮಿನಿ ಏಯ್ಟ್ ಸೀಟರ್ ಗಾಡಿ ಇದಾಗಿತ್ತು.
ಪಪ್ಪ ಅಮ್ಮ.
ಹತ್ತುತ್ತೀರಾ? ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ, ಆಯ್ತು. ಹ್ಞೂ, ಇಲ್ಲೇ ನಿಂತ್ಕೊಳ್ಳಿ. ಇದನ್ನು ನಾವು ಟೂ ತೌಸಂಡ್ ಸೆವೆಂಟೀನಲ್ಲಿ ಬೈ ಮಾಡಿದ್ದು. ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಇದು. ತುಂಬ ಅಂತಂದರೆ ತುಂಬ ಉಪಯೋಗ ಆಗಿರುವಂಥ ಈ ಗಾಡಿ. ಇವಾಗ ಸದ್ಯದಲ್ಲಿ ನಾವು ಈ ಗಾಡಿನ ಉಪಯೋಗಿಸ್ತಾ ಇರಲಿಲ್ಲ, ಬೇರೆ ಅಶೋಕ್ ಲೇಲ್ಯಾಂಡ್ ಇದ್ದಿದ್ದರಿಂದ ಈ ಗಾಡಿನ ನಾವು ಉಪಯೋಗಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಈ ಗಾಡಿನ ಬಾಚಿನ ಈ ಕಡೆ ಬನ್ನಿ, ಈ ಕಡೆ ಸೈಡ್ಗೆ ಬನ್ನಿ, ಸೈಡ್ಗೆ ನೋಡಿ, ಇದೆ ನಮ್ಮ ಗೋಡೌನ್ ಇದು. ಸೊ ಯಾವಾಗ್ಲೂ ಈ ಗೋಡೌನ್ ಮುಂದೆನೇ ನಿಂತಿರ್ತಾಯಿತ್ತು ಈ ಗಾಡಿ. ಈ ಕಡೆ ಸೈಡಿಗೆ ಬರಬೇಕು, ಆಯಿತಾ? ತುಂಬ ದಿನ ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಿದೆ ಈ ಗಾಡಿ. ತುಂಬ ಮೆಮೊರೀಸನ್ನು ಹೊಂದಿದೆ ಈ ಈ ಗಾಡಿ ಜೊತೆ ನಮ್ಗೆ ತುಂಬ ಮೆಮೊರೀಸ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಹತ್ರ ಫಸ್ಟ್ ಹೊಸ ಗಾಡಿ ಅಂತ ನಾವು ಪರ್ಚೇಸ್ ಮಾಡಿದ್ದೆ ಈ ಓಮ್ನಿನ two thousand seventeen I think ಆಗಸ್ಟಲ್ಲಿ ಈ ಕಾರನ್ನು ಬೈ ಮಾಡ್ತೀವಿ ಸೆವೆಂಟೀನಲ್ಲಿ. ಅಲ್ಲಿನಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಎಷ್ಟೊಂದು ಬೋರ್ಡ್ಗಳನ್ನು, ಎಷ್ಟೊಂದು ಫಿಕ್ಸಿಂಗ್ಗೆ ಹುಡುಗರುಗಳನ್ನು, ಮತ್ತು ಹೊರಗಡೆಗೆ ತುಂಬ ದಿನ ಈ ಗಾಡಿ ಕರ್ಕೊಂಡು ಹೋಗಿದೆ. ನಮಗೆ ತುಂಬ ಮೆಮೊರೀಸನ್ನು ಹೊಂದಿರತಕ್ಕಂಥ ಇವತ್ತು ನಾವು ಸೇಲ್ ಮಾಡ್ತಿದ್ದೀವಿ. ಸ್ವಲ್ಪ ಎಮೋಷನಲ್ ಆಗಿ ಸ್ವಲ್ಪ ಬೇಜಾರು ಕೂಡ ಇದೆ.
ಸೇಲ್ ಆಗ್ತಿದೆಯಲ್ಲ ಅಂತ ಹೇಳಿ. ಸೊ ಹಾಗಂತ ಮನೆ ಹತ್ರನೂ ನಿಲ್ಸ್ಕೊಳೋದಕ್ಕಾಗಲ್ಲ, ಏಕೆ ಅಂತಂದರೆ ಬೆಂಗಳೂರಲ್ಲಿ ಎರಡೆರಡು ಕಾರ್ಗಳನ್ನು ನಿಲ್ಲಿಸ್ಕೊಂಡು ಮೇಂಟೈನ್ ಮಾಡಲಿಕ್ಕಾಗಲ್ಲ, ಅದು ಯೂಸ್ ಇಲ್ಲ. ಇವಾಗ ಸದ್ಯಕ್ಕೆ ನಾವು ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ ಈ ಗಾಡಿನ, ಪಾಪ ಸುಮ್ಮನೆ ನಿಂತಿತ್ತು. ಆಲ್ಮೋಸ್ಟು ಒಂದು ಸಿಕ್ಸ್ ಟು ಒನ್ ಇಯರಿಂದನೇ ಇದಕ್ಕೆ ಯಾವಾಗ ನಾವು ಹೊಸ ಲೈಲ್ಯಾಂಡ್ ಗಾಡಿನ ತೊಗೊಂಡ್ವಿ ಅವಾಗಿನಿಂದನೇ ಮನೆ ಹತ್ರ ಸುಮ್ಮನೆ ನಿಂತಿತ್ತು, ಗೋಡೌನ್ ಹತ್ರನೇ ನಿಂತಿತ್ತು. ಸೊ ಹಾಗಾಗಿ ಏನಾದರೂ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಸ್ಪಿನ್ನಿಗೆ ಹಾಕಿದ್ವಿ ಸ್ಪಿನ್ನಿಗೆ ಹಾಕಿದ್ವಿ ಸ್ಪಿನ್ನಿನಲ್ಲಿ ಮೀನ್ಸ್ ಇದು ಎಷ್ಟು ತುಂಬ ಒಳ್ಳೆ ಗಾಡಿ ಅಂತ ಹೇಳಿದ್ರೆ ನಮಗೆ ತುಂಬ ಯೂಸ್ ಆಯಿತು. ಜೊತೆಗೆ ನಾವು ತೊಗೊಂಡಿದ್ದು ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೇನೋ ನಾವು ತಗೋತೀವಿ ಆ ಟೈಮಲ್ಲಿ. ಬಟ್ ಅದು ಮೂರು ಲಕ್ಷದ ಐದು ಸಾವಿರದವರೆಗೂ ನಮಗೆ ಸ್ಪಿನ್ನಿನಲ್ಲಿ ಕೋಟ್ ಕೊಟ್ಟಿದ್ದರು. ಫೀಲಿಂಗ್ ಇರುವಂಥ ಈ ಗಾಡಿನ ಇವತ್ತು ನಾವು ಸೇಲ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಬೇಜಾರು ಕೂಡ ಆಗುತ್ತೆ, ಯಾಕಪ್ಪ ಚಿನ್ನಿ ಎದ್ದೇಳ ಮೇಲೆ, ಎದ್ದೇಳಿ ಮೇಲೆ, ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟೊಂದು ಎಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೆ. ಫಸ್ಟು ನಾವು ತೊಗೊಂಡಿದ್ದು ಆ್ಯಕ್ಚುಲಿ ಇದನ್ನು ಗೌರಿ ಹಬ್ಬದ ದಿವಸನೇ ತಗೋತೀವಿ, ಟು ತೌಸಂಡ್ ಸೆವೆಂಟೀನ್ ಗೌರಿ ಹಬ್ಬದ ದಿವಸ ತಗೊಂಡು ಇದೇ ಗಾಡಿನಲ್ಲಿ ನಾವು ಊರಿಗೆ ಹೋಗಿರ್ತೀವಿ. ಆ ಟೈಮಲ್ಲಿ ಹೊಸ ಗಾಡಿ ತಗೊಂಡು ಊರಿಗೆ ಹೋಗಿದ್ದು ಬಂದ್ವಿ. ಟು ತೌಸಂಡ್ ಸೆವೆಂಟೀನ್ ಡೇಟು ಕರೆಕ್ಟಾಗಿ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ಆ ಟೈಮಲ್ಲಿ ತಗೊಂಡು ಇದ್ದಂಥ ಫಸ್ಟ್ ನಮ್ಮ ಗಾಡಿ. ಹಾಗಾಗಿ ತುಂಬ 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 ಫೀಲಿಂಗ್ಸನ್ನು ಹೊಂದಿರತಕ್ಕಂಥ ಈ ಕಾರನ್ನ ಇವತ್ತು ಸೆಲ್ ಮಾಡ್ತಿರೋದು ತುಂಬ ಬೇಜಾರಾಗ್ತಾ ಇದೆ ನನಗೆ. ಅಷ್ಟೊಂದು ಫೀಲಿಂಗ್ಸ್ ಇತ್ತು ಈ ಗಾಡಿ ಮೇಲೆ. ಯಾರಾದರೂ ಏನಾದ್ರೂ ಏನೋ ನಿಮ್ಮ ಗಾಡಿ ಸೇಲ್ ಆಗ್ತಾ ಇದೆ, ಬಾರೋ, ಗಾಡಿ ಸೇಲ್ ಆಗ್ತಾ ಇದೆ, ಬಾ ಹೇಳೋ ಒಂದೆರಡು ಮಾತು. ಸೊ ಹಾಗಾಗಿ ಅಂದರೆ ತುಂಬ ಫೀಲಿಂಗ್ಸ್ ಇದೆ. ಟೂ ತೌಸಂಡ್ ಸೆವೆಂಟೀನಿಂದ ಇವತ್ತಿನವರೆಗೆ ಈ ಗಾಡಿ ಇದಾಗಿದ್ದು ನೋಡಿ, ಇಲ್ಲಿ ನಮ್ಮ ಆನಂದ್ ಅವ್ರಿಗೆ ಓಡಿಸಿದ್ದಾರೆ. ಸೊ ಏನಾದರೂ ಹೇಳೋ ಒಂದೆರಡು ಮಾತು ನಮ್ಮ ಈ ಪುಟಾಣಿ ಗಾಡಿ ಬಗ್ಗೆ.
ಏನಿಲ್ಲ ಏನಿಲ್ಲ, ಚೆನ್ನಾಗೈತೆ
ಹಾಂ, ಚೆನ್ನಾಗೈತೆ. ಹೆಂಗಿತ್ತು ಫೀಲಿಂಗು ಇವಾಗ?
ಫೀಲಿಂಗ್. ಆವಾಗ ಇದರಲ್ಲೆಲ್ಲ ಕಾರ್ ಕಲ್ತಿದ್ದು, ಕಲ್ತ್ಕೊಂಡಿದ್ದು
ಹಂಗೆ ಕಾಲು ಕರ್ತಿದ್ದು, ಇದರಲ್ಲಿ ಎಷ್ಟು ಬೋರ್ಡ್ಗಳು ಇದು ಮಾಡಿದ್ದೀವಿ, ಎಷ್ಟು ಬೋರ್ಡ್ಗಳು ಫಿಕ್ಸಿಂಗ್ ಆಗಿದೆ, ಹಾಂ ಎಷ್ಟು ಬೋರ್ಡ್ಗಳು, ಎಷ್ಟು ದೊಡ್ಡ ದೊಡ್ಡ ಬೋರ್ಡು, ಇಲ್ಲಿಂದ ಅಲ್ಲಿವರೆಗೆ ಇಪ್ಪತ್ತೈದು ಅಡಿ ಬೋರ್ಡು, ಅಷ್ಟು ದೊಡ್ಡ ದೊಡ್ಡ ಬೋರ್ಡ್ಗಳನ್ನು ಕೂಡ ಇದರಲ್ಲಿ ನಾವು ಇದು ಮಾಡಿದ್ದೀವಿ.
ಚೆನ್ನಾಗಿದೆ. ಇದು ಒಂದು ನಟ್ಟು ಬೋಲ್ಟ್ಗೆಲ್ಲ ದೊಡ್ಡದು ಬಿಡೈತೆ.
ಸೊ ಅಷ್ಟು ಮೆಮೊರೀಸನ್ನು ಹೊಂದಿರುವಂಥ ಈ ಗಾಡಿ ತುಂಬ ಅದು ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಫಸ್ಟ್ ತೊಗೊಂಡಿರೋ ಗಾಡಿಗಳೇ ಹಾಗೆ ಅಂತ ಅನಿಸುತ್ತೆ. ತುಂಬ ಎಮೋಷನಲ್ ಆಗಿ ತುಂಬ ಇದಾಗಿ ಟಚ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಈ ಕಾರನ್ನು ನಾವು ಇದು ಯಾವಾಗ್ಲೂ ಇದ್ರ ಮುಂದೆನೇ ನಿಂತಿರ್ತಾಯಿತ್ತು. ಸೊ ಅದೊಂಥರ ಬೇಜಾರಾಗುತ್ತೆ ಈ ಗಾಡಿ ಹೋಗ್ತಾ ಇರೋದು.
ಸೊ ಇವತ್ತು ಸೇಲ್ ಮಾಡ್ತಾಯಿದ್ವಿ. ತುಂಬ ಒಳ್ಳೆ ರೇಟೇ ಕೊಟ್ಟಿದ್ದಾರೆ, ಒಳ್ಳೆ ರೇಟೇ ಕೊಟ್ಟು ತೊಗೊಂಡೋಗ್ತಿದ್ದಾರೆ. ನಮಗೆ ಆ ದುಡ್ಡಿಗಿಂತ ನಮ್ಮ ಫೀಲಿಂಗ್ಸು ಸ್ವಲ್ಪ ಇದ್ರ ಜೊತೆ ಅಟ್ಯಾಚ್ ಆಗಿತ್ತಲ್ಲ, ಸೊ ಹಾಗಾಗಿ ಆ ಒಂದು ಇದಕ್ಕೋಸ್ಕರ, ನೆನಪಿಗೋಸ್ಕರ ಫೀಲಿಂಗ್ ಅಂತ ಅದು ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೇಜಾರಾಗುತ್ತೆ. ಬಟ್ ಸುಮ್ಮನೆ ನಿಂತಿದ್ರು ಕೂಡ ಆಫೀಸ್ ಹತ್ರ ಇದೆ ಗಾಡಿ ಇದೆ ಅಲ್ಲಿ ಇದೆ ಅಂತ ಅನ್ಕೋತಾ ಇದ್ವಿ. ಬಟ್ ಇನ್ನು ಮುಂದೆ ಒಮ್ನಿ ಇರೋದಿಲ್ವಲ್ಲ ಅನ್ನೋ ಒಂದು ಬೇಜಾರಾಗ್ತಾ ಇದೆ ನಮಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬೆಂಗಳೂರಲ್ಲಿ ಎಲ್ಲ ಗಾಡಿಗಳು ನಿಲ್ಸ್ಕೊಳ್ಳೋದಕ್ಕೆ ಜಾಗಗಳು ಬೇಕು. ಚಿನ್ನಿ ಚಿನ್ನಿ ಚಿನ್ನಿ, ಏನು ಅನ್ನಿಸ್ತಾ ಇದೆ? ಈಗ ಕಾರ್ ಕೊಟ್ಬಿಡ್ತಿದ್ದೀವಲ್ಲ? ಹ್ಞೂ ಹಾಂ, ಬೇಜಾರಾಗ್ತಿದ್ಯಾ?
ಬೇಜಾರಂತ ಇದೆ, ಬೇಜಾರ.
ಹಾಂ,
ಇದೇ ಗಾಡೀಲಿ ಎಲ್ಲ ಟ್ರಿಪ್ಗೆ ಹೋಗ್ಬೇಕಂತೈತೆ.
ನಾವು ಈ ಗಾಡಿ ಹಿಂದೆಗಡೆ ಮಲ್ಕೊಂಡು ಹೋಗ್ಬೋದು ಅಂತನಾ?
ಹಂಗಲ್ಲ, ಸುಮ್ಮನೆ ಹಿಂಗೆ ಕುತ್ಕೊಂಡು ಕುತ್ಕೊಂಡು ಹೋಗಕ್ಕೆ.
ಹಾಂ ಹ್ಞೂ ಹೌದಾ, ಕುತ್ಕೊಂಡು ಹೋಗ್ಬೋದು ಅಂತನಾ?
ಹೌದು.
ಹ್ಞೂ ಚಿನ್ನಿ, ಕುತ್ಕೊಂಡು ಹೋಗ್ಬೋದು ಅಂತನಾ?
ಹಾ ಹೌದು ಹೌದು.
ಹ್ಞೂ ಹ್ಞೂ ಎದ್ದೇಳಿ. ಓಕೆ, ಒಳ್ಳೇದಾಗಲಿ, ಯಾರು ತಗೋತಿದ್ದಾರೆ ಅವ್ರಿಗೆ ತುಂಬಾ ಒಳ್ಳೇದಾಗಲಿ. ಯಾಕೆಂದರೆ ನಮಗಿಷ್ಟು ದಿವಸ ತುಂಬ ಚೆನ್ನಾಗಿ ಯೂಸ್ಫುಲ್ಲಾಗಿ ನಾವು ಗಾಡಿ ಹೇಗಿತ್ತೋ ಹಾಗೇ ನಾವು ಸೇಲ್ ಮಾಡ್ತಿದ್ವಿ. ಅಷ್ಟೊಂದು ಯಾವುದೇ ಥರದ ಏನು ಎಲ್ಲೂ ಏನೂ ಆಗಿಲ್ಲ ಆ್ಯಕ್ಚುಲಿ. ಒಂದು ಇದು ಕೂಡ ಇಲ್ಲ, ಫೈನ್ ಕೂಡ ಇಲ್ಲ ಈ ಗಾಡಿ ಮೇಲೆ. ಅಷ್ಟು ಚೆನ್ನಾಗಿ ಗಾಡಿ ಇದೆ ಕಾರು. ಈ ಕಾರು ಯಾರು ತಗೋತಿದ್ದಾರೋ ಅವ್ರಿಗೆ ತುಂಬ ಒಳ್ಳೇದಾಗಲಿ, ಚೆನ್ನಾಗಿರಲಿ. ನೆಕ್ಸ್ಟು ಇನ್ ಕೇಸ್ ನಾವೆಲ್ಲಾದರೂ ನೋಡಿದ್ರೂ ಇದು ನಮಗೆ ಖುಷಿ ಅಂತ ಅನ್ನಿಸ್ಲಿ ಅನಿಸುತ್ತೆ ನಮಗೆ.
ಸೇನಾ ಗಾಡಿ
ತುಂಬ ಒಳ್ಳೇದಾಗಲಿ ಅನ್ನೋ ರೀತಿ ಕೊಡ್ತಾಯಿದ್ದೀವಿ. Thank you so much. ತುಂಬ ಮೆಮೊರೀಸ್ ಇದೆ, ಅದಂತೂ ಸತ್ಯ. ತುಂಬ ಮೆಮೊರೀಸ್ ಇದೆ, ತುಂಬ ಕೆಲಸಗಳು ಮಾಡಿಕೊಟ್ಟಿದೆ ಈ ಗಾಡಿ. Thank you, thank you so much.
ಆಗ್ಬೇಕು, ನೀವೆತ್ತಿತ್ತಾಗ್ಬೇಕು,
ಆಯಿತು, ಓಕೆ. ಹ್ಞೂ
ನೀವೆತ್ತಿತ್ತಾಗ್ಬೇಕು. ಅಮ್ಮ, ಈ ಈ ಕಾರ್ನ ಬೈ ಮಾಡಬೇಡ,
ಬೈಯಲ್ಲ, ಸೆಲ್ಲು ಬೈ ಮಾಡೋಣ.
ಸೆಲ್ ಮಾಡಬೇಡ, ಪ್ಲೀಸ್ ಪ್ಲೀಸ್ ಅಮ್ಮ.
ಅಷ್ಟು ದಿನದಿಂದ ಇಲ್ಲೇ ಇತ್ತಲ್ಲ, ಬಂದು ತಗೊಂಡೋಗ್ಬೇಕು ತಾನೆ? ಇವಾಗ ಹೇಳಿದ್ರೆ ನೀನು?
ಹ್ಮ್ ನೀವು ಲಾಸ್ಟ್ ಟೈಮ್ ಈ ಗಾಡೀಲಿ ಹೋಗಿದ್ರಿ,
ಹ್ಞೂ ಏನಪ್ಪ, ನಾವು ಅವಾಗ ಹೋಗಿದ್ದು ಈಗ.
ಈಗಲೂ ಹೋಗ್ಬೇಕು. ಪ್ಲೀಸ್ ಪ್ಲೀಸ್ ಅಮ್ಮ, ಈ ಈ ಕಾರ್ನ ಸೆಲ್ ಮಾಡಬೇಡ.
ಆಯಿತು, ನಿಮ್ಮಪ್ಪ ಆಲ್ರೆಡಿ ಸೆಲ್ ಮಾಡಾಗಿದೆ. ಇವಾಗ ಓಕೆ, thanks ಹೇಳ್ಬಿಟ್ಟು ಆ ಗಾಡಿಗೆ. Thank you, thank you so much. ಇಷ್ಟು ದಿವಸ ನಮಗೆ
Thank you.
ಕೊಟ್ಟಿದೀಯಾ, thank you so much. Next ಬೇರೆಯವ್ರಿಗೂ ಒಳ್ಳೇದೇ ಆಗಲಿ ಅಂತ ಹೇಳ್ಬಿಟ್ಟು ಕೊಡ್ಬೇಕಾಯ್ತಾ?
ಹ್ಮ್ ಆಯ್ತು, ಆದ್ರೆ ಆದ್ರೆ ಇಷ್ಟ ಬೇಕು.
ಹಾಂ, ಇಷ್ಟ ಬೇಕು ಅಂತಂದರೆ ಆಗಲ್ಲ ಚಿನ್ನ.
ಹ್ಮ್ ನಾವು ಆಯ್ತು.
ಆಯ್ತು, ಸ್ಮೆಲ್ ಮಾಡಿ ಏನು ಮಾಡೋಕ್ಕಾಗಲ್ಲ.
ನಾವು ಅಂತ ಕಾಣಿಸ್ತಾ ಇದೀವ? ಗಾಡಿ ತೆಗ್ದ್ಯಾ? ಗಾಡಿ ಬಂತಾ? Thank you, thank you so much ಅಂತ ಹೇಳ್ತಾ ಈ ಒಂದು ಕಾರನ್ನು ನಾನು ಕೊಟ್ಟು ಕಳಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾರ್ಯಾರು ವಿಡಿಯೋ ನೋಡಿದರೆ ಅವ್ರಿಗೆಲ್ಲ ತುಂಬ ತುಂಬ ತುಂಬಾ ಧನ್ಯವಾದಗಳು. Thank you, thank you so much.